Hi friends, welcome to Sukanya kitchen. ಎಲ್ರಿಗೂ ಮೊದಲನೇದಾಗಿ sriramanavami ಹಬ್ಬದ ಶುಭಾಶಯಗಳು. ನಾನಿವತ್ತು sriramanavami ಹಬ್ಬಕ್ಕೆ ಮಾಡಲೇಬೇಕಾದಂಥ ನಾಲ್ಕು ಪ್ರಸಾದಗಳನ್ನ ತಿಳಿಸ್ಕೊಡ್ತೀನಿ ಬನ್ನಿ. ಇದು ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಇದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ಪಾನಕ ಯಾವ ರೀತಿ ಮಾಡೋದಂತ ನೋಡೋಣ. ನಾನು ಪಾನಕಕ್ಕೆ ಒಂದು ಕಪ್ ಆಗೋಷ್ಟು ಬೆಲ್ಲ ತಗೊಂಡಿದ್ದೀನಿ, ಅದನ್ನು ಪುಡಿ ಮಾಡಿ ತಗೊಂಡಿದ್ದೀನಿ. ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕಿ ಇಲ್ಲಿ ಬೆಲ್ಲ ಕರಗಿಸ್ಕೊಳ್ತೀನಿ. ನೋಡಿ, ಇದು ಸ್ವಲ್ಪ ಸೈಡ್ಗೆ ಇಟ್ಕೊಳ್ತೀನಿ, ಬೆಲ್ಲ ಕರಗಬೇಕಲ್ಲ. ಇದು ಕರಗೋಷ್ಟೊತ್ತಿಗೆ ನಾನಿಲ್ಲಿ ಒಂದು ಕುಟಾಣಿ ತಗೊಂಡಿದ್ದೀನಿ, ಅದಕ್ಕೆ ಒಂದು ಹತ್ತರಿಂದ ಹದಿನೈದು ಮೆಣಸು ತಗೊಂಡಿದ್ದೀನಿ, ಒಂದು ಮೂರು ಏಲಕ್ಕಿ ಅನ್ನೋದು ತಗೊಂಡಿದ್ದೀನಿ. ಏಲಕ್ಕಿ ತಗೊಂಡು ಫುಲ್ ಅದನ್ನು ಪೌಡರ್ ಆಗೋ ರೀತಿ ಕುಟ್ಕೋಬೇಕಾಗುತ್ತೆ. ನೋಡಿ, ನೀವು ಮಿಕ್ಸರ್ ಜಾರ್ಗೂ ಸಮೇತ ಹಾಕ್ಕೊಳ್ಬೋದು, ಬಟ್ ಈ ರೀತಿ ಕುಟ್ಟೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಕುಟ್ಕೊಳ್ಳೋ ಅಷ್ಟೊತ್ತಿಗೆ ನಮಗೆ ಬೆಲ್ಲ ಎಲ್ಲ ಕರಗಿದೆ ನೋಡಿ. ಇದನ್ನು ಒಂದು ಅಗಲವಾಗಿರೋ ಬೌಲ್ಗೆ ನಾನು ಸೋದಿಸ್ಕೊಳ್ತೀನಿ. ಇದನ್ನು ನೋಡಿ, ಈ ರೀತಿ ಸೋದಿಸೋದ್ರಿಂದ ಅದರಲ್ಲಿರೋ ಡಸ್ಟ್ ಎಲ್ಲ ಸಪ್ರೇಟ್ ಆಗುತ್ತೆ. ನೋಡಿ ಎಷ್ಟು ಡಸ್ಟ್ ಇದೆಯಂತ. ಈ ರೀತಿ ಎಲ್ಲ ಸೋದಿಸ್ಕೊಂಡಾದಮೇಲೆ ನಾನು ಒಂದೆರಡು ದೊಡ್ಡ ಗ್ಲಾಸ್ ಆಗೋಷ್ಟು ಒಂದೆರಡು ಗ್ಲಾಸು ನೀರನ್ನೋದು ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಿರುವಂಥ ನೀರನ್ನೋದು ಹಾಕ್ಕೊಳ್ಳಿ. ಹಾಗಾದಮೇಲೆ ನಾವು ಕುಟ್ಟಿಟ್ಕೊಂಡಿರುವಂಥ ಪೌಡರು ಸಮೇತ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ನೋಡಿ, ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಒಂದು ಐದರಿಂದ ಆರು ಆಗೋಷ್ಟು ತುಳಸಿ ಎಲೆನೂ ಸಮೇತ ಹಾಕ್ಕೊಂಡಿದ್ದೀನಿ. ಪಾನಕ ಅಂದಮೇಲೆ ತುಳಸಿ ಎಲೆ ಹಾಕ್ಕೊಳ್ಳೇಬೇಕಲ್ಲ. ತುಳಸಿ ಎಲೆ ಹಾಕ್ಕೊಂಡಾದಮೇಲೆ ನೋಡಿ ನಮಗೆ ಪಾನಕ ಅನ್ನೋದು ರೆಡಿ ಆಯಿತು. ತುಂಬ ಸಿಂಪಲ್ಲಾಗಿ ಪಾನಕ ಅನ್ನೋದು ನಮಗೆ ರೆಡಿ ಆಯಿತು. ತುಂಬ ಇಷ್ಟವಾಗಿ ಪ್ರ ಈ ಹಬ್ಬಕ್ಕೆ ನಾವು ಪಾನಕ ಅನ್ನೋದು ಮಾಡ್ಕೊಳ್ತೀವಲ್ಲ, ರೆಡಿ ಆಯಿತು ನಮಗೆ. ಈಗ ನಾವು ಸೆಲ್ಬಿಂಡಿ ಅಂತಾರಲ್ಲ, ಅದನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ತುಂಬ ಕಡೆ ಇದನ್ನು ಮಾಡ್ತಾರಿಲ್ಲ ಗೊತ್ತಿಲ್ಲ, ನಮ್ಮ ಸೈಡ್ ಮಾಡ್ತಾರೆ. ಇದು ಯಾವ ರೀತಿ ಮಾಡೋದಂತ ನೋಡೋಣ. ಒಂದು ಅರ್ಧ ಕಪ್ ಆಗೋಷ್ಟು ಇಲ್ಲಿ ಬೆಲ್ಲ ತಗೊಂಡಿದ್ದೀನಿ, ಒಂದು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ, ಏಲಕ್ಕಿ ಪೌಡರು ಸಮೇತ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರೋಣ. ಈ ರೀತಿ ಗ್ರೈಂಡ್ ಮಾಡ್ಕೊಂಡು ಬಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಬೆಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗುತ್ತಂತ. ಈ ಮಿಕ್ಸ್ ಹಾಕ್ಕೊಂಡು ಬಂದಿರೋದನ್ನು ಒಂದು ಅಗಲವಾಗಿರೋ ಪ್ಲೇಟ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಇಲ್ಲಿ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡಾದ್ಮೇಲೆ ಚಿಕ್ಕದಾಗಿ ಕಟ್ ಮಾಡಿರುವಂಥ ಹಸಿ ತೆಂಗಿನಕಾಯಿ ಅನ್ನೋದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಸಿದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಾವು ತಿನ್ನೋವಾಗ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ನೀರು ಹಾಕ್ಕೊಂಡ್ರೆ ತೆಳುವಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ತೆಳು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಸಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ತುಂಬ ಸಿಂಪಲ್ಲಾಗಿ ನಮಗೆ ರೆಡಿ ಆಯ್ತಲ್ಲ.
ನೋಡಿ, ಎಷ್ಟು ಸಿಂಪಲ್ಲಾಗಿ ನಮಗೆ ರೆಡಿ ಆಯಿತು. ಇವಾಗ ನಾವು ಕೋಸಂಬರಿ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಕೋಸಂಬರಿಗೆ ನಾನು ಹಾಗೆ ಮುಂಚೆನೇ ನಾನು ಹೆಸರು ಬೇಳೆನ ನೆನೆಸಿಟ್ಟಿದ್ದೆ, ಒಂದು ಗ್ಲಾಸ್ ಆಗೋಷ್ಟು. ಒಂದು ಹಾಫ್ ಆನ್ ಅವರ್ ನೆನೆಸಿಡಬೇಕಾಗುತ್ತೆ. ನೆನೆಸಿಟ್ಟಿರೋದನ್ನ ಫುಲ್ಲು ನೀರೆಲ್ಲ ತೆಗೆದುಬಿಟ್ಟು ಇದಕ್ಕೆ ಗ್ರೀನ್ ಚಿಲ್ಲಿನ ತುಂಬ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕ್ಯಾರೆಟ್ ಅನ್ನೋದು ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಸಿ ತೆಂಗಿನ ತುರಿನೂ ಸಮೇತ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ. ಆಮೇಲೆ ಕೀರ ಅನ್ನೋದು ಸಮೇತ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ಕೊತ್ತಂಬರಿ ಅಷ್ಟೇ, ಅದನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಕೊತ್ತಂಬರಿ ಕರಿವೇಪಾಕು ಸಮೇತ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಅಂದರೆ ಸ್ವಲ್ಪ ಸಾಲ್ಟ್ ಅನ್ನೋದು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದಷ್ಟೂ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೋಡ್ತಿದ್ರಲ್ಲ, ತುಂಬ ಸಿಂಪಲ್ ಅಂದರೆ ಸಿಂಪಲ್ಲಾಗಿ ನಮಗಿಲ್ಲಿ ರೆಡಿ ಆಯಿತು ಕೋಸಂಬರಿ ಅನ್ನೋದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ರೆಡಿ ಆದಂಗೆ. ಇನ್ನು ನೋಡಿ, ಕೋಸಂಬರಿ ಇನ್ನು ರೆಡಿ ಆಯಿತು. ನಮಗೆ ನೈವೇದ್ಯಕ್ಕಿನ್ನ ಇಡು ಇಟ್ಕೊಳ್ಬೋದು. ಇವಾಗ ನಾವು ನೀರು ಮಜ್ಜಿಗೆ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನೀರು ಮಜ್ಜಿಗೆಗೆ ನಾನು ಒಂದು ಕಪ್ ಆಗೋಷ್ಟಿಲ್ಲಿ ಮೊಸರು ಅನ್ನೋದು ತಗೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕಿ ಫುಲ್ ಅದನ್ನು ಫಸ್ಟು ಉಂಡೆಗಳಿಲ್ದಿರ ಈ ರೀತಿ ಮ್ಯಾ ಇದು ಮಾಡ್ಕೊಳ್ತೀನಿ. ಈ ರೀತಿ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ಉಪ್ಪು ಹಾಕ್ಕೊಳ್ತೀನಿ. ಫಸ್ಟು ಉಪ್ಪು ಹಾಕ್ಕೊಂಡಾದಮೇಲೆ ಕೊತ್ತಂಬರಿ ಅನ್ನೋದು ಹಾಕ್ಕೊಳ್ತೀನಿ, ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥದ್ದು. ಇವಾಗ ನಾನು ಸ್ವಲ್ಪ ತಣ್ಣಗಿರುವಂಥ ನೀರನ್ನೋದು ಸೇರಿಸ್ಕೊಳ್ತೀನಿ ಇಲ್ಲಿ. ನೋಡಿ, ಒಂದೇ ಒಂದು ಕಪ್ಪಿಗೆ ನಾವಿಲ್ಲಿ ಒಂದು ಎರಡು ಕ್ಲಪ್ ಕಪ್ ಆಗೋಷ್ಟು ಮೇಲೆ ಒಂದು ಕಪ್ಪು ಮುಂಚೆ ಹಾಕ್ಕೊಂಡಿರ್ತೀವಲ್ಲ, ಮತ್ತೆ ಒಂದು ಎರಡು ಕಪ್ ಆಗೋಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನಮಗೆ ನೀರು ಮಜ್ಜಿಗೆ ಅಂದರೆ ಸ್ವಲ್ಪ ನೀರಿಗೆ ಇರಬೇಕಲ್ವ, ಅಷ್ಟೇ. ನಮಗೆ ಎಷ್ಟೋ ಸಿಂಪಲ್ಲಾಗಿ ತುಂಬ ಪ್ರೀತಿಕರವಾದಂಥ ದೇವ್ರಿಗೆ ಇಷ್ಟ ಆದಂಥ ಪ್ರಸಾದ ಅನ್ನೋದು ರೆಡಿ ಆಯಿತು. ನಿಮ್ಗೆ ಇಷ್ಟ ಆಯ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.